ಯಾಕೆ ನಮ್ಮಲ್ಲಿ ಅದೊಂದು ಸಂಘರ್ಷ ಇದೆ, ಉತ್ತರ ಭಾರತ ವರ್ಸಸ್ ದಕ್ಷಿಣ ಭಾರತ, ನಮ್ಮ ಟ್ಯಾಕ್ಸು ನಾವು ಅಲ್ಲಿಗೆ ಯಾಕೆ ಕೊಡ್ಬೇಕು ಅನ್ನೋ ಚರ್ಚೆಗಳು ನಮ್ಮಲ್ಲೇ ಸಂಘರ್ಷಗಳಿದೆ. ನಿಮ್ಗೆ ಅನ್ಸುತ್ತೆ ಇಂಟರ್ನಲ್ ಈ ಫೈಟ್ ಬಗ್ಗೆ ಏನಂತೀರಿ ತಾವು?
ನೋಡಿ, ಬಹಳ ಮುಖ್ಯವಾಗಿ ಫೈನಾನ್ಸ್ ಕಮಿಷನ್ ಬಗ್ಗೆ ಅವ್ರಿಗೆ ತಕರಾರು ಯಾವಾಗಲೂ ಸಿದ್ದರಾಮಯ್ಯನವರು ತುಂಬಾ ಸಲ ಹದಿನಾರು ಬಡ್ಜೆಟ್ ಹದಿನೈದು ಬಡ್ಜೆಟ್ ಪ್ರೆಸೆಂಟ್ ಮಾಡಿದಂಥವ್ರು.
ಹ್ಮ್
ಹಾಗಾಗಿ ಆರ್ಥಿಕ ವಿಷಯದಲ್ಲಿ ತುಂಬಾ ತಮ್ಮದಾದಂತ ಪ್ರಬುದ್ಧತೆ ಇದೆ ಅಂತ ಹೇಳ್ತಾರೆ.
ಹ್ಮ್
ಅದು ಇದೆಯಲ್ವೋ ನಮ್ಗೆ ಗೊತ್ತಿಲ್ಲ.
ಹ್ಮ್
ಏನು ಹದಿನೈದನೇ ಫೈನಾನ್ಸ್ ಕಮಿಷನ್ ಆದಾಗ ಆ ಕ್ರೈಟೀರಿಯಾ ಕಂಡೀಷನ್ಸ್ಗಳನ್ನ ನಿಶ್ಚಯ ಮಾಡ್ತಾರೆ. ಇವ್ರು ಎಲ್ಲಿದ್ರು? ಇವರೇ ತಾನೇ ಇದ್ದಿದ್ದು,
ಹ್ಮ್ ಹ್ಮ್
ಹೌದಲ್ವ ಸರ್? ಆ ಕಂಡೀಷನ್ಸ್ ಮೇಲೆ ತಾನೇ ಅಲೋಕೇಶನ್ಸ್ ಮಾಡೋದು.
ಹ್ಮ್
ಆ ಕ್ರೈಟೀರಿಯಾಗಳು ಫ್ರೇಮ್ ಮಾಡ್ತಿರ್ಬೇಕಾರೆ
ಹ್ಮ್
ಇವ್ರೇನ್ ಮಾಡ್ತಿದ್ರು? ಸೊ ನಾನು ಅದಕ್ಕಾಗಿ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಆಗಲಿ ಹದಿನೈದರಲ್ಲಿ ಹದಿನೈದರಲ್ಲಿ ಇವರು ಕ್ರೈಟೀರಿಯಾಸ್ಗಳನ್ನ ಫ್ರೇಮ್ ಮಾಡ್ತಿದ್ದಾಗ ಗಮನ ವಹಿಸ್ಬೇಕು. ತಮ್ಮ ಅಭಿಪ್ರಾಯಗಳಿದ್ರೆ ಈ ರೀತಿನೇ ಬೇಕಿದ್ರೆ ಅದನ್ನೇ ಒತ್ತಾಯ ಮಾಡ್ಬೋದಿತ್ತು. ಅದನ್ನೆಲ್ಲರೂ ಬರ್ದಿದ್ದೀರ ಒಂದು ಪತ್ರದಲ್ಲಿ, ಎಲ್ಲರೂ ದಾಖಲಾತಿ ಮಾಡಿದ್ದೀರಾ, ಈ ರೀತಿ ಬೇಕು, ಈ ರೀತಿ ಬೇಕು, ಈ ರೀತಿ ಗೈಡ್ಲೈನ್ಸ್.
ಯಾಕಂದ್ರೆ ಇದು ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ ದೊಡ್ಡ ಹೋರಾಟ ಆಯ್ತು ಅಂತ.
ಅಲ್ಲ, ಒಂದು ಒಂದು ಫಿಫ್ಟೀನ್ ಫೈನಾನ್ಸ್ ಹೇಳ್ಬಿಡ್ತೀನಿ ಸರ್.
ಹ್ಮ್
ಎರಡನೇ ವಿಚಾರ, ಕನ್ಸಂಪ್ಷನ್ ಅಂತ ಬಂದಾಗ, ಈಗ ನಮ್ಮಲ್ಲಿ ಕನ್ಸಂಪ್ಷನ್ ಅಂತ ಬಂದಾಗ ಈಗ ನರೇಗಾ ನಾವ್ ಹೆಂಗೆ ಇವಾಗ ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಕನ್ಸ್ಯೂಮ್ ಮಾಡ್ತಾರೆ ಅಥವಾ ಬಿಹಾರ್ ಅವರು ಹೆಂಗ್ ಕನ್ಸ್ಯೂಮ್ ಮಾಡ್ತಾರೆ, ನಾವು ಕನ್ಸ್ಯೂಮ್ ಮಾಡ್ತೀವ?
ಹ್ಮ್
ಹೌಸಿಂಗ್ ಬಂದಾಗ ಗೃಹ ಯೋಜನೆ, ಈ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಹೌಸಿಂಗ್ ನಲ್ಲಿ ಮನೆಗಳು ಕಟ್ತಾ ಇದಾರೆ ಸರ್. ಕನ್ಸ್ಯೂಮ್ ಆಗ್ಬೇಕು ಅಂದ್ರೆ ಸ್ಟೇ ನೀವು ಸೆಂಟರ್ನಲ್ಲಿ ಸ್ಪಾನ್ಸರ್ಡ್ ಪ್ರೋಗ್ರಾಮ್ಗಳಲ್ಲಿ ನೀವು ಕನ್ಸ್ಯೂಮ್ ಮಾಡ್ಬೇಕು ಅಂದ್ರೆ ಎಲ್ಲೆಲ್ಲಿ ಕನ್ಸ್ಯೂಮ್ ಮಾಡೋಕ್ಕಾಗತ್ತೆ? ಒಂದು ನರೇಗಾದಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ಜಲ್ ಜೀವನ್ ಮಿಷನ್ ಅಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ಗೃಹ ಯೋಜನೆಯಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ರಾಷ್ಟ್ರೀಯ ಹೆದ್ದಾರಿನಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ಸಡಕ್ ಯೋಜನೆಯಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ಅಥವಾ ನಮ್ಮ ರೈಲ್ವೆನಲ್ಲಿ ಕನ್ಸ್ಯೂಮ್ ಮಾಡ್ಬೋದು. ಈ ರೀತಿ ಈ ಪ್ರಾಜೆಕ್ಟ್ಸ್ಗಳಲ್ಲಿ
ಯಾಕೆ ಮಾಡ್ತಿಲ್ಲ ಅಂತ.
ಇದಕ್ಕೆ ಕ್ಯಾಪಿಟಲ್ ವರ್ಕ್ಸೇ ಮಾಡ್ತಿಲ್ವಲ್ಲ ಸರ್ ಇವರು.
ಹ್ಮ್
ಕ್ಯಾಪಿಟಲ್ ವರ್ಕ್ಸ್ ಸರ್, ಕ್ಯಾಪಿಟಲ್ ವರ್ಕ್ಗಳು ಇವಾಗೆಲ್ಲ ರೈಲ್ವೆ ಪ್ರಾಜೆಕ್ಟ್ಗಳು ಎಷ್ಟು ವರ್ಷದಿಂದ ಕುಂಟು ಬಿದ್ದು ಬಿಟ್ಟಿದೆ
ಹ್ಮ್
ಎಲ್ಲವೂ. ಈ ರೀತಿ ಆದ್ಯತೆ ಕೊಡ್ದೇನೆ ಬರೀ ಕ್ಯಾಪಿಟಲ್ ವರ್ಕ್ಸ್ಗಳನ್ನ, ಮ್ಯಾಚಿಂಗ್ ಗ್ರಾಂಟ್ಗಳನ್ನ ನೀವು ಅದೆಲ್ಲ ಬಿಡಿ sir.
ಹ್ಮ್ Hmm
National health programme N H M ನಲ್ಲಿ ಎಷ್ಟು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ಸರ್. ಅವ್ರು ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತಾರೆ, ಇವ್ರು ಫಾರ್ಟಿ ಪರ್ಸೆಂಟ್ ಕೊಡಕ್ಕೆ. ಈ ಫಾರ್ಟಿ ಪರ್ಸೆಂಟ್ ಕೊಡಕ್ಕೆ ದುಡ್ಡು ಇಟ್ಕೊಂಡಿಲ್ಲ ಇವ್ರ ಹತ್ರ.
ಅಂದ್ರೆ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಹಣ ಕೊಡುತ್ತೆ, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಹಾಕ್ಬೇಕು, ನಲವತ್ತು ಪರ್ಸೆಂಟ್ ಹಾಕಿದ್ರೆ ಇವ್ರ ಹಣ ಇಲ್ಲ.
ಹೌದು, ನೀವೇ, ನಾನು ಹೇಳೋದು ಬೇಡ, ನೀವೇ ಇನ್ವೆಸ್ಟಿಗೇಟ್ ಮಾಡಿ. ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇನ್ವೆಸ್ಟಿಗೇಟ್ ಮಾಡಿ, ರಾಷ್ಟ್ರೀಯ ಹೆದ್ದಾರಿ ಇನ್ವೆಸ್ಟಿಗೇಟ್ ಮಾಡಿ, ರೈಲ್ವೆ ಪ್ರಾಜೆಕ್ಟ್ ಇನ್ವೆಸ್ಟಿಗೇಟ್ ಮಾಡಿ, ಹೌಸಿಂಗ್ ಪ್ರಾಜೆಕ್ಟ್ ನ ಇನ್ವೆಸ್ಟಿಗೇಟ್ ಮಾಡಿ.
ಏನ್ ಮಾಡ್ತಿದ್ದಾರೆ ಮತ್ತೆ?
ತೌಡು ಕೊಡ್ತಾ ಇದ್ದಾರೆ ಆರಾಮ್.
ಹ್ಮ್
ಬರ್ರಿ, ಬೆಳಗ್ಗೆ ಎದ್ರೆ ಲೂಟು ಲೂಟ್ ಮಾರೋ,
ಹ್ಮ್ ಎಸ್ ಸರ್, ನಾನು ನೇರವಾಗಿ ಪ್ರಶ್ನೆಗಳ ಕೇಳ್ತಿರ್ತೀನಿ.
ರಾಜಕೀಯ ಮಾಡು.
Yes sir, ಅವ್ರು ನಿಮ್ಮ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಕರೀತಿದ್ರು, ಕೆ ಸಿ ಎಂ ಅಂತೆಲ್ಲ ಕ್ಯಾಂಪೇನ್ ಮಾಡಿದ್ರು. ಈ ಸರ್ಕಾರ ಎಷ್ಟು ಪರ್ಸೆಂಟ್
ಸರ್? ಒಂದು ನಮ್ಮ ಮೇಲೆ ಆಪಾದನೆ ಮಾಡಿದ್ದು ನಿರಾಧಾರವಾಗಿತ್ತು.
ಹ್ಮ್
ನಿಜವಾದ ಪರ್ಸೆಂಟೇಜ್ ಸರ್ಕಾರ ಏನಾರಿದ್ರೆ ಈ ಕಾಂಗ್ರೆಸ್ ಸರ್ಕಾರ.
ಎಸ್, ಒಂದ್ ಒಂದ್ ನನ್ಗೇನಿತ್ತು ಗೊತ್ತಾ, ಅವರು ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷ ಅವತ್ತಿಗೆ Siddaramaiah ನವರೆಲ್ಲ ನಿಮ್ಮ ಸರ್ ನಿಮ್ಮ ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಪೇ ಸಿ ಎಂ ಅಂತ ಮಾಡಿದ್ರು. ಅವ್ರ ಆರೋಪಗಳನ್ನ ನೋಡಿದ್ರೆ ನಿಮ್ಮ ಬೊಮ್ಮಾಯಿ ಅವರ ಕ್ಯಾಬಿನೆಟ್ ಒಂದ್ ಮೂವತ್ ಮೂವತ್ತೆರಡು ಮಂತ್ರಿಗಳಲ್ಲಿ ಒಂದ್ ಹತ್ತು ಹದಿನೈದು ಜನ ಪರಪ್ಪನ ಅಗ್ರಹಾರದಲ್ಲಿ ಇರ್ತಾರೆ ಅಂತ ಅನ್ಕೊಂಡಿದ್ದೆ. ಆರೋಪಗಳು ಮಾಡಿದ್ಮೇಲೆ ಸಾಬೀತ್ ಮಾಡಿ ಅವರು ಅಧಿಕಾರಕ್ಕೆ ಬಂದ್ಮೇಲೆ ಎನ್ಕ್ವೈರಿ ಮಾಡಿ ಮಾಡ್ಬೇಕಾಗಿತ್ತು. ವೈ ಏನ್ ಕತೆ ಈಗ ನೀವೇನ್ ಯಾವಾಗ ಕ್ಲೈಮ್ ಮಾಡ್ಕೋತೀರಿ ನಿಮ್ ಕೈ ಸಾಬೀತ್ ಮಾಡಕ್ ಆಗ್ಲಿಲ್ಲ ಅಂತ?
ಬಹಳ ಸ್ಪಷ್ಟವಾಗಿ
ಇಲ್ಲ ಇಲ್ಲ ಅಂದ್ರೆ ಅವರು ರಾಜಿ ಆಗ್ಬಿಟ್ಟಿದ್ದಾರೆ ಹೆಂಗೆ ಅಂತ don't know.
ನೋಡಿ, ಅವರೇನು ಎಲ್ಲಾ ಪ್ರಯತ್ನ ಮಾಡಿದ್ರು.
ಹ್ಮ್
ಈಗಿನ ಕಾಂಗ್ರೆಸ್ ಸರ್ಕಾರ
ಬಿಜೆಪಿ ಸರ್ಕಾರದ ಏನೇನು ತೆಗಿಬೇಕು ಅಂತ
ಎಲ್ಲ ಪ್ರಯತ್ನ, ಎಲ್ಲ ಎಷ್ಟು ಕಮಿಷನ್ಸ್ಗಳು ಮಾಡ್ಬಿಟ್ರು, ಎಲ್ಲಾ ಕಮಿಷನ್ಸ್ಗಳು ಮಾಡಿದ್ರು, ಎಲ್ಲಾ ಪ್ರಯತ್ನ ಮಾಡಿದ್ರು, ಏನೂ ಸಿದ್ದೇನೆ ಪಾಪ ಎರಡೂವರೆ ವರ್ಷ ಮುಗಿಸಿದ್ರು.
ಹ್ಮ್
ಈಗ ಅವ್ರು ಹೇಳಿದೇನು, ಅಧಿಕಾರಕ್ಕೆ ಬಂದ ನೂರು ದಿನದ ಒಳಗೆ ಎಲ್ಲಾರನ್ನು ಜಾಲಾಡಿಸ್ಬಿಡ್ತೀವಿ, ಎಲ್ಲಾರನ್ನು ಪತ್ತೆ ಹಚ್ಬಿಡ್ತೀವಿ, ಕ್ರಮ ವಹಿಸ್ಬಿಡ್ತೀವಿ.
ಹ್ಮ್ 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 ಹ್ಮ್
ಎರಡೂವರೆ ವರ್ಷ ಮುಗಿಸಿದ್ದಾರೆ.
ಹ್ಮ್
ಇನ್ನೂ ಬರೀ ಸುಳ್ಳು ಹೇಳ್ಕೊಂಡು ಆಪಾದನೆ ಮಾಡ್ಕೊಂಡು ಅಧಿಕಾರಕ್ಕೆ ಬಂದ್ರು ಹೊರತು ನಿಜವಾದ ಭ್ರಷ್ಟಾಚಾರ ಆಗ್ತಿರೋದು ಇವ್ರ ಸರ್ಕಾರದಲ್ಲಿ.
ಹ್ಮ್
ದಿನ ಬೆಳಗ್ಗೆದ್ರೆ ನೂರ ಆಪಾದನೆ, ದಿನ ಬೆಳಗ್ಗೆದ್ರೆ ಇವ್ರ ಮೇಲೆ ಆಪಾದನೆಗಳೇ, ಅಲಿಗೇಷನ್ಸ್ ಮೇಲೆ ಅಲಿಗೇಷನ್ಸ್, ಈ ಒಂದ್ರ ಮೇಲೆ ಎಲ್ಲರ ಮೇಲೆ ಹೊಟ್ಟೆ ಸರ್.
ಹ್ಮ್ ಹ್ಮ್ ಮೊನ್ನೆ ಸಚಿವ ನಾಗೇಂದ್ರ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾರೆ. ಮೊನ್ನೆ ಬೋವಿ ನಿಗಮದ ರವಿಕುಮಾರ್ ರಾಜೀನಾಮೆ ಪಡ್ಕೊಳ್ಳುವಂತ ಸನ್ನಿವೇಶ ಬರುತ್ತೆ ಸರ್ಕಾರಕ್ಕೆ.
ರವಿಕುಮಾರ್
ಎಲ್ಲೋ ಒಂದ್ ಕಡೆ ನಿಮ್ಮ ಮೇಲೆ ಕಾಂಗ್ರೆಸ್ ನಾಯಕರು ಮಾಡಿದಂತ ಪುಂಖಾನುಪುಂಖ ಆರೋಪಗಳು ಬಂದ್ವಲ್ಲ, ಆ ಮಟ್ಟಿಗೆ ಇವ್ರ ಮೇಲೆ ನೀವೇನು ಅಟ್ಯಾಕ್ ಮಾಡ್ತಿಲ್ವಾ ಅಂತ.
ಪ್ರತಿದಿನ ಸರ್ ಮ್ಯಾಟರ್ಸ್ ಜಾಸ್ತಿ ಆಗ್ಬಿಟ್ಟು ಇಶ್ಯೂಸ್ಗಳು ಯಾವ್ದು ಒಂಥರ ಇಂಡೆಕ್ಸಿಂಗ್ ಮಾಡ್ಬೇಕಾಗಿದೆ.
ಹ್ಮ್ ಹ್ಮ್
ಇಂಡೆಕ್ಸಿಂಗ್ ಮಾಡೋ ಮಟ್ಟಕ್ಕೆ ಇಂಡೆಕ್ಸಿಂಗ್ ಮಾಡೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ರ ಮೇಲೆ ಒಂದ್ರ ಇಂಡೆಕ್ಸಿಂಗ್ಗಳು, ಒಂದ್ ಕಡೆ ಭ್ರಷ್ಟಾಚಾರ, ಒಂದು ಅನೈತಿಕತೆಗಳು, ಇನ್ನು ಅಲ್ಲ ಸಲ ಅದು ಎಲ್ಲಾ ರೀತಿ ಗೊಂದಲ, ಒಂದು ಎರಡು ದಿಕ್ಕಿನಲ್ಲ, ಎಲ್ಲಾ ದಿಕ್ಕಿನಲ್ಲೂ ಸಮಸ್ಯೆಗಳು.
ಹ್ಮ್ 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 ಹ್ಮ್
ಸುಮ್ಮನೆ ನಿರಾಧಾರವಾಗಿ ಹೇಳಿಕೆಗಳು ಕೊಟ್ಟುಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಎಲ್ಲರ ಮೇಲೂ ಎಲ್ಲ ಆಪಾದನೆಗಳು.
ಹ್ಮ್ ಹ್ಮ್
ಇವತ್ತು ಪ್ರತಿಯೊಂದು ಗುತ್ತಿಗೆದಾರನಿಗೆ ಬಿಲ್ ಹಣ ಪಾವತಿ ಆಗ್ತಿಲ್ಲ ಅಂತ, ಗುತ್ತಿಗೆದಾರನ ಹಣ ಪಾವತಿ ಆಗಕ್ಕೆ ಎಷ್ಟು ಪರ್ಸೆಂಟೇಜು
ಹ್ಮ್ ಹ್ಮ್
ಎಷ್ಟು ಪರ್ಸೆಂಟೇಜ್ ಕೇಳ್ತಾ ಇದ್ದಾರೆ, ಲೆಕ್ಕನೇ ಇಲ್ಲಲ್ಲ ಸರ್.
ಎಷ್ಟು ಎಷ್ಟು ಪರ್ಸೆಂಟ್ ಕೇಳ್ತಾರೆ?
ಬರೀ ಬಿಲ್ ಪೇಮೆಂಟ್ ಮಾಡಕ್ಕೆ ಲೆಕ್ಕ, ಕಣ್ಣಲ್ಲಿ ನೀರ್ ಹಾಕ್ತಾರೆ.
ಹ್ಮ್
ಏನೋ ಆ ಪಾಪ ಏನೋ ಒಂದು ಒಳ್ಳೆ ಭರವಸೆಯಿಂದ ಜನ ಓಟ್ ಹಾಕಿ ಇವ್ರಿಗೆ ಅಧಿಕಾರ ತಂದು ಕೊಟ್ರು, ಅಪ್ಪ ಅಪ್ಪ ಎಂತವ್ರಿಗೆ ಓಟ್ ಹಾಕ್ತರಪ್ಪ, ಏನಯ್ಯ ನಮ್ ರಕ್ತ ರಕ್ತ ಇರೋದಲ್ಲ, ಪಶ್ಚಾತ್ತಾಪ ಪಡ್ತಿದಾರ, ಎಂತವ್ರಿಗೆ ಓಟ್ ಹಾಕ್ಬಿಟ್ಟು ಎಂತವ್ರಿಗೆ ಓಟ್ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ.
ಜನ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ನಿಜಕ್ಕೂ ಇಂಥ ಕೆಟ್ಟ ಸರ್ಕಾರ, ಇಂಥ ಭ್ರಷ್ಟ ಸರ್ಕಾರ ಇತಿಹಾಸದಲ್ಲಿ ಎಂದೂ ಕಾಣದಂತ ಭ್ರಷ್ಟ ಸರ್ಕಾರವನ್ನ ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟಿದೆ, ಅಧಿಕಾರದಲ್ಲಿ ಇದ್ದಾರೆ ಅನ್ನೋಂತ ಆಪಾದನೆ ಎಲ್ಲೆಲ್ಲೂ ಕೇಳ್ಬೋದು, ಎಲ್ಲೆಲ್ಲೂ ಕೇಳ್ಬೋದು.
ಗ್ಯಾಸ್ ಟ್ರಬಲ್ ಅಂತಾವು ಇಂತಾವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನಿತ್ತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ, ಸ್ವಲ್ಪ ವಾಕಿಂಗ್ ಹೋದ್ಮೇಲೆ, ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.